ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಏನಪ್ಪಾ ಇವತ್ತು ವಿಡಿಯೋ ಮಾಡೋ ವಿಶೇಷ ಅಂತ ಅಂದ್ರೆ, ಮೊದಲನೇದಾಗಿ ನಾನು ಇಂಜಿನಿಯರ್ಸ್ ಡೇ ಶುಭಾಶಯಗಳನ್ನ ಕೋರ್ತೀನಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಲೆನಾಡು ಭಾಗದ ಇಂಜಿನಿಯರ್ ಆದ ಕವಿತಾ ಮೇಡಮ್, ಅಂದ್ರೆ ಕೊಂತನ ಮನೆ, ನಮ್ಮ ಮಲೆನಾಡು ಭಾಗದ ಹಳ್ಳಿಯ ಹೆಣ್ಣು ಮಗಳು ಕವಿತಾ ಮೇಡಮ್ ಅವರು, ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ವಿಶೇಷವಾಗಿ ನಾನು ಇಂಜಿನಿಯರ್ಸ್ ಡೇಯ ಶುಭಾಶಯಗಳನ್ನ ಕೋರ್ತೀನಿ. ಯಾಕೆ ಇವತ್ತು ಅವರನ್ನ ನೆನಿತಾ ಇದ್ದೀನಿ ಅಂದ್ರೆ, ನಾನು ಇವತ್ತು ಸಕಲೇಶ್ಪುರದ ಕಸ ವಿಲೇವಾರಿ ಘಟಕದಲ್ಲಿರ್ತೀನಿ. ಈ ಕಸ ವಿಲೇವಾರಿ ಘಟಕ ಉದ್ಘಾಟನೆ ಆಗಿರ್ತದೆ. ಅದಕ್ಕೆ 100ಕ್ಕೆ 90 ಭಾಗ ಎಫರ್ಟ್ ಹಾಕ್ದಂಥವ್ರು ನಮ್ಮ ಇದೇ ಇಂಜಿನಿಯರ್, ನಮ್ಮ ಹಳ್ಳಿಗಾಡಿನ ಹಳ್ಳಿಯಿಂದ ಬಂದಂತ ಕವಿತಾ ಮೇಡಮ್ ಅವರಿಗೆ ಮೊದಲನೇದಾಗಿ ಶುಭಾಶಯ ಹೇಳ್ಕೊಂಡು ನಮ್ಮ ಈ ಒಂದು ಕಸ ವಿಲೇವಾರಿ ಘಟಕನ ತೋರಿಸ್ತೀನಿ. ಉದ್ಘಾಟನೆ ಆಗಿದೆ. ಹಾಗೇನೆ ಇದಕ್ಕೆ ಶ್ರಮಿಸಿದಂತ ಪ್ರತಿ 23 ವಾರ್ಡಿನ ಸದಸ್ಯರುಗಳಿಗೂ ಸಹ ನಾನು ಧನ್ಯವಾದನ ತಿಳಿಸ್ತೀನಿ. ಹಾಗೇನೆ ಹೋರಾಟಗಾರರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೀನಿ. ಪ್ರತಿಯೊಬ್ಬ ಅಧಿಕಾರಿ ಯಾರು ಕೆಲಸ ಮಾಡಿದ್ದಾರೆ, ಈ ಹಿಂದೆ ಇಲ್ಲಿ ಕೆಲಸ ಮಾಡಿದಂತ AC ಸಾಹೇಬ್ರು ಇರ್ಬೋದು, ಅನ್ಮೋಲ್ ಜೈನ್ ಅವರನ್ನು ಸಹ ಈ ಸಂದರ್ಭದಲ್ಲಿ ನಾವು ನೆನಬೇಕಾಗ್ತದೆ. ಈ ಹಿಂದೆ ಕೆಲಸ ಮಾಡಿದಂತ ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಜಯಣ್ಣ ಅವರು, ಅವರನ್ನು ಸಹ ನೆನಿಬೇಕಾಗ್ತದೆ. ಮೊದಲನೇದಾಗಿ ನಾನೊಂದು ಚಿಕ್ಕದಾಗಿ ಒಂದು ಚಿಕ್ಕದಾಗಿ ಒಂದು ವಿಶ್ಲೇಷಣೆ ಕೊಟ್ಬಿಟ್ಟು ಹೋಗ್ತೀನಿ. ಯಾಕಂತಂದ್ರೆ ನೆನಿಲೇಬೇಕು. ಮೊದಲಿಗೆ ನಾನು ಇಂಜಿನಿಯರ್ಸ್ ಡೇ ಶುಭಾಶಯ ಹೇಳಿದೆ, ಕವಿತಾ ಮೇಡಮ್ನ ನೆನೆದೆ. ಯಾಕೆ ನೆನೆದೆ ಅಂದ್ರೆ, ಇಲ್ಲಿ 90 ಭಾಗ ಕೆಲಸ ಆಗಿದೆ ಅಂತ ಏನ್ ಹೇಳಿದ್ನಲ್ಲ, ಆ ಕೆಲಸ ಆಗ್ಬೇಕಿದ್ರೆ ನಾನು ಕಣ್ಣಾರೆ ಕಂಡಿದ್ದು. ಈ ಹಿಂದೆ ಒಂದ್ಸತಿ ಅವರು ಸಕಲೇಶ್ಪುರಕ್ಕೆ ಬಂದು ಇದಕ್ಕೆ ತುಂಬಾ ಒತ್ತು ಕೊಟ್ಟು ಭಾರಿ ಜವಾಬ್ದಾರಿಯಿಂದ ಮಾಡ್ಕೊಂಡು ಹೋಗ್ತಾರೆ. ಮಾಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಅವರ ಕಾರ್ ಕೆಟ್ಟೋಗುತ್ತೆ. ಅವರ ಕಾರು ಅಲ್ಲ, ಸಾರಿ, ನಮ್ಮ ಇಲಾಖೆಯ ಕಾರ್ ಇರಲ್ಲ. ಆ ಸಂದರ್ಭದಲ್ಲಿ ಇಲಾಖೆಯ ಕಾರ್ ಇಲ್ಲ ಅಂದ್ರೂ ಸಹ ಅವರು ಅವರ ಸ್ವಂತ ಕಾರ್ನಲ್ಲಿ ತುಮಕೂರಿಗೆ ಹೋಗಿ ಇದರದ ಕೆಲಸನ ಮಾಡಿಸ್ಕೊಂಡು ಬಂದಿರ್ತಾರೆ. ಎಲ್ಲ ಆಗಿರುತ್ತೆ, ಒಂದು 50% ಕೆಲಸ ಆಗಿರುತ್ತೆ. ಕೆಲಸ ಎಲ್ಲ ಆದ್ಮೇಲೆ ಬಂದು ಯಾಕ ನೋಡಿದ್ರೆ ಮೇಡಮ್ನ ಯಾವ ರಾಜಕೀಯ ಹಿತಾಸಕ್ತಿಗಳು ಟ್ರಾನ್ಸ್ಫರ್ ಮಾಡಿಸ್ತಾರೆ. ಅಲ್ಲಿಗೆ ಮತ್ತೆ ಈ ಒಂದು ಕಸ ವಿಲೇವಾರಿ ಘಟಕ ಇಲ್ಲಿಗೆ ಬಿದ್ದೋಯ್ತು, ನಿಂತೋಯ್ತು, ನೆನೆಗುದಿಗೆ ಬಿತ್ತು. ಅದಾದ ಮೇಲೆ ಮತ್ತೆ ಅವರು 2023ರಲ್ಲಿ ಚಾಲೆಂಜಿಂಗ್ ಆಗಿ ತಗೊಂಡು ನನ್ನೂರಿಗೆ ನಾನು ಏನಾದ್ರು ಕೆಲಸ ಮಾಡ್ಬೇಕು ಅಂತ ಹೇಳಿ ಬಂದು, ಕೆಲಸ ಮಾಡ್ಬೇಕು ಅಂತ ಬಂದು 100ಕ್ಕೆ 90% ಭಾಗ ಕಸ ವಿಲೇವಾರಿ ಘಟಕದ ಕೆಲಸವನ್ನು ಮಾಡಿರ್ತಾರೆ. ಅದಾದ ತಕ್ಷಣ ಮತ್ತೆ ಅವರಿಗೆ ಅದೇ ಯಥಾಸ್ಥಿತಿ, ರಾಜಕೀಯ ಹಿತಾಸಕ್ತಿಗಳ ಒಂದು ಕೃಪಾಕಟಾಕ್ಷದಿಂದ ಮತ್ತೆ ವರ್ಗಾವಣೆ.
ಇವತ್ತು ನೆನೆಯಬೇಕ್ರಿ ಇಂಜಿನಿಯರ್ಸ್ ಡೇ. ಅಂತಹ ಮಹಾನ್ ಭಾವೆ ಗಂಡೆದೆ ಇರುವಂತಹ ಹೆಣ್ಣು ಮಗಳನ್ನ ನಾವು ನೆನೆಲೇಬೇಕು. ಆಯ್ತು, ಬನ್ನಿ ಮುಂದೆದ ನಾನು ತೋರಿಸ್ತಾ ಹೋಗ್ತೀನಿ. ಕಸ ವಿಲೇವಾರಿ ಘಟಕ ಹೇಗಾಗಿದೆ, ಹೇಗಿದೆ, ಸ್ವಚ್ಛಂದವಾಗಿದೆ. ಸಕಲೇಶ್ಪುರಕ್ಕೆ ಇದ್ದಿದ್ದೇ ಇದೊಂದು, ಏನಪ್ಪಾ ಅಂದ್ರೆ ಪುರಸಭೆಗೆ ಇದ್ದಿದ್ದೇ ಇದೊಂದು ಕಸ ವಿಲೇವಾರಿ ಮಾಡ್ಲಿಕ್ಕೆ ಜಾಗ ಇಲ್ಲ ಅನ್ನೋದು. ಬಟ್ ಇವತ್ತು ಸ್ವಚ್ಛಂದವಾಗಿ 23 ವಾರ್ಡಿನ, ನಾನೇನ್ ಹೇಳಿದಲ್ಲ, 23 ವಾರ್ಡಿನ ಸದಸ್ಯರುಗಳು, ಅಧ್ಯಕ್ಷರು ಆದಂತ ಮತ್ತೆ ನಮ್ಮ ಮುನ್ಸಿಪಾಲಿಟಿಯ ಚೀಫ್ ಆಫೀಸರ್, ಈಗ ಹಾಲಿ ಇರುವವರು, ಹಿಂದೆ ಇದ್ದವರು, ಎಲ್ಲರ ಪರಿಶ್ರಮದಿಂದ ಇವತ್ತು ಈ ಘಟಕ ಉದ್ಘಾಟನೆ ಆಗಿದೆ. ಘಟಕ ಉದ್ಘಾಟನೆ ಆಗಿ ನೋಡಿ, ಇಲ್ಲಿಗೆ ಹಸಿ ಕಸ ಬಂದ್ಬಿಡುತ್ತೆ. ಸಕಲೇಶ್ಪುರದ ಹಸಿ ಕಸ ಏನು ನೀವು ಮನೆಯಲ್ಲಿ ಕೊಡ್ತೀರಾ, ಆ ಹಸಿ ಕಸ ಫಸ್ಟ್ ಇಲ್ಲಿಗೆ ಬಂದ್ಬಿಡುತ್ತೆ. ಯಾವ ತರ ಇದೆ ನಾನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇಲ್ಲಿಗೆ ಬಂದ್ ನಿಂತಾದ ಮೇಲೆ ಹಸಿ ಕಸನ ಮತ್ತೆ ಒಣ ಕಸನ ಡಿವೈಡ್ ಮಾಡ್ತಾರೆ. ಹಸಿ ಕಸ ಒಣ ಕಸ ಎರಡು ಡಿವೈಡ್ ಆಗಿ ಹಸಿ ಕಸ ಅಲ್ಲಿ ಮಾರ್ಪಾಡಾಗುತ್ತೆ, ಅಲ್ಲಿಗೆ ಹಾಕ್ತಾರೆ. ಅದಾದ ನಂತರ ಒಣಗಿದ ಕಸ ತಾವಲ್ಲಿ ನೋಡ್ಬೋದು, ದೂರದಲ್ಲಿ ಕಾಣಿಸ್ತಿದೆ, ಮಿಷನರಿ ಇದೆ, ಇನ್ನು ಸಹ ಅದು ಚಾಲನೆ ಆಗ್ಲಿಕ್ಕೆ ರೆಡಿಯಾಗಿ ನಿಂತಿದೆ, ಅಲ್ಲಿಗೆ ಹೋಗುತ್ತೆ ಒಣ ಕಸ. ಅದಾದ ನಂತರ ಏನ್ ಮಾಡ್ತಾರೆ ಅಂದ್ರೆ ಪ್ಲಾಸ್ಟಿಕ್ ಚೀಲಗಳು ಏನಿರುತ್ತಲ್ಲ, ಆ ಪ್ಲಾಸ್ಟಿಕ್ ಚೀಲಗಳನ್ನ ಒಂದ್ರಲ್ಲಿ ಡಿವೈಡ್ ಮಾಡ್ತಾರೆ. ಅದಾದ್ಮೇಲೆ ಎಣ್ಣೆ ಕವರ್ಗಳು, ನಾವು ಈ ಅಡಿಗೆ ಎಣ್ಣೆಗಳು ಇದ್ರೆ ಇನ್ನೊಂದು ಕವರ್ಗಳೆಲ್ಲ ಬರ್ತದೆ, ಆ ಕವರ್ಗಳನ್ನ ಇದ್ರಲ್ಲಿ ಹಾಕ್ತಾರೆ, ಇನ್ನೊಂದ್ರಲ್ಲಿ ಡಿವೈಡ್ ಮಾಡ್ತಾರೆ. ಬನ್ನಿ ಮುಂದೆ. ಅದಾದ್ಮೇಲೆ ಬಟ್ಟೆ, ನಾವು ಇವಾಗ ವೇಸ್ಟ್ ಬಟ್ಟೆಗಳನ್ನ ಹಾಕಿರ್ತೀವಲ್ಲ, ಆ ಬಟ್ಟೆಗಳನ್ನ ಇನ್ನೊಂದ್ರಲ್ಲಿ ಡಿವೈಡ್ ಮಾಡ್ತಾರೆ. ಮತ್ತೆ ಟ್ಯೂಬ್ ಲೈಟ್ಗಳು, ಈ ಮನೆಗೆ ಯೂಸ್ ಮಾಡ್ತೀವಲ್ಲ ಮನೆದು, ಅದ್ರಲ್ಲೆಲ್ಲ ಟ್ಯೂಬ್ ಲೈಟ್ಗಳನ್ನ ಒಂದ್ರಲ್ಲಿ ಹಾಕ್ತಾರೆ. ಮತ್ತೆ ಕಾಗದಗಳು, ಪೇಪರ್, ಆ ಪೇಪರ್ನ ಇದ್ರಲ್ಲಿ. ಹಾಗೇನೆ ಇದೆಲ್ಲ ಡಿವೈಡ್ ಆಗಿ ಮತ್ತೆ ಅಲ್ಲೊಂದು ಗೋಡನ್ ಇದೆ, ನಾನು ತೋರಿಸ್ತೀನಿ. ಆ ಗೋಡನ್ ಅಲ್ಲಿ ನಿಮಗೆ ಮುಂದಕ್ಕೆ ಹೋಗುತ್ತೆ. ಅದೆಲ್ಲದಕ್ಕಿಂತಲೂ ಮುಂಚಿತವಾಗಿ ನಮ್ಮ ಪೌರ ಕಾರ್ಮಿಕರನ್ನ, ಯಾಕೆ ಅಂದ್ರೆ ನಾವು ಇಷ್ಟು ದಿವಸ ಹೋರಾಟ ಮಾಡಿದ್ದಾಯ್ತು, ಅವ್ರನ್ನು ಬೈದಿದ್ದಾಯ್ತು, ಈ ಅಧಿಕಾರಿಗಳು ಮಾಡೋ ತಪ್ಪಿಗೆ, ಜನಪ್ರತಿನಿಧಿಗಳು ಮಾಡೋ ತಪ್ಪಿಗೆ ನಾವು ಪೌರ ಕಾರ್ಮಿಕರು ಸಹ ಒಂದೊಂದ್ ದಿವಸ ಬೈದಿದೀವಿ. ಅವರಲ್ಲಿ ಮೊದಲನೇದಾಗಿ ನಾನು ಕ್ಷಮೆ ಯಾಚಿಸ್ತೀನಿ ಅಮ್ಮ. ಎಲ್ಲ ಪೌರ ಕಾರ್ಮಿಕರಲ್ಲಿ ನಾವೇನಾದ್ರೂ ಮನಸ್ಸಿಗೆ ನಿಮಗೆ ಬೇಜಾರಾಗೋ ರೀತಿ ನಡ್ಕೊಂಡಿದ್ರೆ ಸಂಘಟನೆಯವರು ದಯವಿಟ್ಟು ಕ್ಷಮೆ ಇರಲಿ. ಇವತ್ತು ಎಲ್ಲ ಉದ್ಘಾಟನೆ ಆಗಿದೆ, ಏನನ್ಸುತ್ತೆ? ಖುಷಿ ಅನ್ಸುತ್ತಾ?
ಖುಷಿ ಅನ್ಸುತ್ತೆ. ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ ಎಲ್ಲ.
ಸಕಲೇಶ್ಪುರ ಶುದ್ಧ ಆಗ್ತಾ ಇದಲ್ಲ, ತುಂಬಾ ಖುಷಿ ಆಗುತ್ತೆ ಸರ್.
ಹಾ ಹಾ
ಯಾಕಂದ್ರೆ ಕಸ ಹಾಕಕ್ ಜಾಗ ಎಲ್ಲಿ ಇಲ್ದಂಗೆ ಎಲ್ಲಾ ಕಡೆ ಸಖತ್ತು ಗಲೀಜಾಗಿತ್ತು. ಎಲ್ಲರ ಮನೇಲಿ ಕಸ ಎಲ್ಲ ಕೊಳ್ತೋಗ್ತಾ ಇತ್ತು.
ಹ್ಮ್
ಇವಾಗ ಇದೆಲ್ಲ ಉದ್ಘಾಟನೆ ಆಗಿ ಈಗ ಜನಗಳೆಲ್ಲ ಬಂದು ಎಲ್ಲ ಈಗ ನಮ್ಗೆಲ್ಲ ಕೆಲ್ಸಕ್ಕೆಲ್ಲ ತಗೊಂಡು ಟೆಂಡರ್ ತಗೊಂಡು ಈಗ ಇಲ್ಲೆಲ್ಲಾರನ್ನ ಇಲ್ಲೇ ಹಾಕಿದ್ರ ಕೆಲ್ಸಕ್ಕೆ ಎಲ್ಲ ಬಂದು ಕೆಲಸ ಇಲ್ಲೇ ಮಾಡ್ತಾ ಇದಾರೆ. ಈಗ ಸಕಲೇಶ್ಪುರ ಸಖತ್ತು ಶುದ್ಧ ಆಗ್ತಾ ಇದೆ. ಇದು ಹೆಮ್ಮೆ ಬರ್ತಾ ಇದೆ ನಮಗೆ. ಈಗ ನಮ್ಮ ಚೀಫ್ ಆಫೀಸರ್ಗೆ, ನಮ್ಮ ಅಧ್ಯಕ್ಷರು ಮೇಡಮ್ಗೆ, ನಮ್ಮ ಎಲ್ಲರ ಸದಸ್ಯರಿಗೆ ಎಲ್ಲರಿಗೂ ಹೆಮ್ಮೆ ಆಗ್ತಾ ಇದೆ. ಇವಾಗ ನಮ್ ಕೆಲಸದವ್ರಿಗೆಲ್ಲ ಇನ್ನ ಹೆಮ್ಮೆ ಆಗ್ತಾ ಇದೆ. ನಮ್ಗೊಂಥರ ಖುಷಿ ಆಗ್ತಾ ಇದೆ ಇವಾಗ ನಮ್ಗೆ.
ಪ್ರತಿದಿನ ನೀವು ಕಸ ಎತ್ಲಿಕ್ಕೆ ಹೋದಾಗ ಎಲ್ರೂ ಸಹ ಬೈತಾನೆ ಇದ್ರು.
ಎಲ್ಲರೂ ಬೈತಾ ಇದ್ರು. ಕಸ ಐತ ಇಲ್ಲಿ ಕಸ ಕೊಡಿ ಅಂದ್ರೆ ಕಸಕ್ಕೆ ಯಾರು ಸರಿಯಾಗಿ ಬರಲ್ಲ. ನಾವೇ ಕಸ ಅಲ್ಲಿ ರೋಡ್ಗೆ ಹಾಕ್ಬಿಡಿ ಅಂತ ಕೇಳಿ ಹೇಳಿದ್ರೆ ಕಸಕ್ಕೆ ಯಾರು ಬರ್ತಲ್ಲ, ನಾವ್ ಇನ್ನೇನ್ ಮಾಡೋದು, ಮನೆ ಇಟ್ಕೊಂಡು ಇದ್ ಮಾಡೋದು ಅಂತ ನಮ್ಗೆ ಬೈತಾ ಇದ್ರು. ಈಗ ಯಾರು ಹಂಗ್ ಬೈಯೋರಿಲ್ಲ, ಡೈಲಿ ಕಸಕ್ ಹೋಗ್ತಾರೆ. ಆಮೇಲೆ ಕಸ ಬೇರೆ ಬೇರೆ ಮಾಡ್ಕೊಡ್ತಾರೆ, ಒಣ ಕಸ ಬೇರೆ, ಹಸಿ ಕಸ ಬೇರೆ, ಎಲ್ಲ ಬೇರೆ ಬೇರೆ ಮಾಡ್ಕೊಡ್ತಾರೆ. ಇವಾಗ ಸಕಲೇಶ್ಪುರ ಇನ್ನ ಇಂಪ್ರೂವ್ ಆಗುತ್ತೆ, ಇನ್ನ ಚೆನ್ನಾಗ್ ಆಗ್ಬೇಕು. ನಮ್ಮ ಪುರಸಭೆ ಇನ್ನ ಇದಾಗ್ಬೇಕು ನಮ್ಗೆ, ನಮ್ ಖುಷಿ ಅದು.
ಈಗ ಸಕಲೇಶ್ಪುರದ ಎಲ್ಲ ನಮ್ಮ ಒಂದು 30,000 ಜನ ಇರ್ಬೋದು ಸಕಲೇಶ್ಪುರದಲ್ಲಿ. ಅವ್ರಲ್ಲಿ ನೀವ್ ಏನ್ ಕೇಳ್ಕೊಳ್ತೀರಮ್ಮ, ಕಸ ಹೇಗ್ ಕೊಡ್ಬೇಕು, ಕಸನ ಹೆಂಗ್ ಡಿವೈಡ್ ಮಾಡಿ ಕೊಡ್ಬೇಕು ಅನ್ನೋದನ್ನ ನೀವೊಂದ್ಸತಿ ಹೇಳಿ.
ನಾವ್ ಏನ್ ಕೇಳ್ಕೊಳ್ಳೋದಂದ್ರೆ ಅವ್ರ ಹತ್ರ ಎಲ್ಲಾರ ಹತ್ರನುವೆ ಕಸ, ಒಣ ಕಸ ಬೇರೆ, ಹಸಿ ಕಸ ಬೇರೆ, ಬೇರೆ ಬೇರೆ ಮಾಡಿ ಆದಷ್ಟು ಪ್ರಯತ್ನ ಮಾಡಿ ಕೊಡಿ. ನಾವ್ ಅದ್ನೇ ಕೇಳೋದು. ನಾವು ಈಗ ಕೆಲಸ ಎಲ್ಲ ನಾವೇ ಕ್ಲೀನ್ ಮಾಡೋದಿಲ್ಲಿ. ನಾವು ಮನುಷ್ಯರೇ ಅಂತ ನಾವು ನಮ್ದು ಕಷ್ಟನ ಅವ್ರು ಅರ್ಥ ಮಾಡ್ಕೋಬೇಕು. ಆದಷ್ಟು ಸ್ವಲ್ಪ ಇದ್ ಮಾಡಿ ಕೊಡ್ಬೇಕಷ್ಟೇ, ಅದ್ನೇ ನಾವ್ ಕೇಳ್ಕೊಳ್ಳೋದು.
ಆಯ್ತಮ್ಮ, ನಮಸ್ತೆ. ಬನ್ನಿ ಸ್ನೇಹಿತರೆ, ಈಗ ನನ್ನಲ್ಲಿ ಹೇಳ್ದೆ ನಿಮ್ಗೆ ಹಸಿ ಕಸ, ಒಣ ಕಸ, ಪ್ಲಾಸ್ಟಿಕ್, ಚಪ್ಲಿಗಳು ಡಿವೈಡ್ ಮಾಡ್ತಾರೆ ಅಂತ. ನೋಡಿ, ಇದೊಂದು ಗೋಡನ್ನು ತುಂಬಾ ವಿಶಾಲವಾಗಿದೆ. ತೋರಿಸಿ ಸ್ನೇಹಿತರೆ, ಒಂದು ರೌಂಡ್ ತೋರಿಸಿ. ತುಂಬಾ ವಿಶಾಲವಾಗಿದೆ. ಆ ಕಸದ ಘಟಕ ಏನ್ ಮಾಡಿದ್ದಾರೆ ತುಂಬಾ ವಿಶಾಲವಾಗಿದೆ. ಅಲ್ಲಿ ನಾನು ಹೇಳಿದ್ನಲ್ವಾ, ಒಂದು ಬಾಕ್ಸ್ಗಳನ್ನ ತೋರಿಸ್ತೇನೆ ನಿಮ್ಗೆ. ಚಪ್ಲಿ ನೋಡಿ ಯಾವ ತರ ಡಿವೈಡ್ ಮಾಡ್ತಾರೆ ಅನ್ನೋದಕ್ಕೆ ಸುಸಜ್ಜಿತವಾದ ವ್ಯವಸ್ಥೆ ಇದ್ರೆ ಕಸನ ಯಾವ ರೀತಿ ವಿಂಗಡಣೆ ಮಾಡ್ಬೋದು ಅನ್ನೋದಕ್ಕೆ ಇದೇ ಉದಾಹರಣೆ. ಇಷ್ಟು ದಿವಸ ನಾವು ಕಾದು ನೋಡಿದ್ದು ಸಕಲೇಶ್ಪುರದ ಜನತೆ ಇದನ್ನೇ, ಬೇರೆ ಇನ್ನೇನಲ್ಲ. ನಾವು ಕಾದು ನೋಡಿದ್ದು ಇದನ್ನೇ. ಇದೇ ಆಗ್ಬೇಕು ಅಂತಾನೆ ನಾವು ಕಸದ ವಿಚಾರವಾಗಿ ನಾವು ಕೂಗಾಡಿದ್ದು, ನಾವು ಹೋರಾಟ ಮಾಡಿದ್ದು, ಎಲ್ಲ ಸಂಘಟನೆಯವರು ಸಹ ಹೋರಾಟ ಮಾಡಿದ್ದು ಇದೇ ವಿಚಾರಕ್ಕೆ. ನೋಡಿ, ಇದು ಚಪ್ಲಿ, ಚಪ್ಲಿ ಸಪ್ರೇಟು ನೋಡಿ, ರಟ್ ಇದು ಸಪ್ರೇಟು, ಇದು ಪ್ಲಾಸ್ಟಿಕ್ ಐಟಮ್ಸ್ ಏನ್ ಬಾಟಲ್ಸ್ ಇದೆಯಲ್ಲ ಅದು ಸಪ್ರೇಟು, ಹಾಲಿನ ಕವರ್ಗಳು ಇದು ಸಹ ಸಪ್ರೇಟು. ನೋಡಿ ಇಲ್ಲಿದೆ ನೋಡಿ, ಹಾಲಿನ ಕವರ್ಗಳು ಸಪ್ರೇಟ್ ಇದೆ. ಈ ತರ ಸಪ್ರೇಟ್ ಮಾಡಿ ಡಿವೈಡ್ ಮಾಡ್ತಾರೆ. ಇದು ತೆಂಗಿನ ಚಿಪ್ಪು, ನಾವು ಪ್ರತಿದಿನ ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಅದೇ ತೆಂಗಿನ ಚಿಪ್ಪುಗಳಿದು. ನೋಡಿ ಬಾಟಲ್ಸ್ ಏನಿದು, ಮದ್ಯಪಾನ ಮಾಡುವಂಥವ್ರು ಅಂಥವ್ರಿಗೆ, ಅಂಥವ್ರು ಮಾಡ ಹಾಕದಂಥವ್ರದ್ದು ಬಾಟಲ್ಗಳನ್ನು ಸಹ ಡಿವೈಡ್ ಮಾಡ್ತಾರೆ. ಹೀಗೆ ಇದ್ರ ವಿಚಾರವಾಗಿ ನಾನು ಮಾತಾಡ್ತೀನಿ. ಇಷ್ಟೆಲ್ಲದೂ ಆಗ್ಲಿಕ್ಕೆ ಮೂಲ ಕಾರಣಕರ್ತರು ನಮ್ಮ ಕವಿತಾ ಮೇಡಮ್, ನಮ್ಮೂರಿನ ಹಿರಿಮೆಯ ಮಗಳು. ಅವರು ಇಂಜಿನಿಯರ್ ಆಗಿ ಇವತ್ತು ಸಕಲೇಶ್ಪುರದಿಂದ ಹಾಸನದ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಇಂಜಿನಿಯರ್ಸ್ ಡೇ ಶುಭಾಶಯಗಳನ್ನ ತಿಳಿಸ್ತೀನಿ. ಮೇಡಮ್, ನಿಮ್ಮ ಆತ್ಮಸ್ಥೈರ್ಯನ ಯಾವತ್ತೂ ಕಮ್ಮಿ ಮಾಡ್ಕೋಬೇಡಿ. ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ, ನಾವು ಸಕಲೇಶ್ಪುರದವರಾಗಿ ನಿಮ್ಮಗಳ ಜೊತೆ ನಿಲ್ತೀವಿ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತಾ, ತಮಗೆ ಮತ್ತೊಮ್ಮೆ ಇಂಥ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೂ ಸಹ ನಾನು ಪ್ರತಿ ವರ್ಷ ಇದೇ ರೀತಿ ಮೋಟಿವೇಶನ್ ಆಗಿ ವಿಡಿಯೋನ ಮಾಡ್ಕೊ ಬರ್ತೀನಿ. ಹಾಗೇನೆ ಮತ್ತೊಮ್ಮೆ ಮಗದೊಮ್ಮೆ ಇಂಜಿನಿಯರ್ಸ್ ಡೇ ಶುಭಾಶಯಗಳು. ನಮಸ್ತೆ.
ನೋಡಿ ಸ್ನೇಹಿತರೆ, ಕಸ ಏನಿದೆಯಲ್ಲ, ಆ ಕಸಕ್ಕೆ ಸ್ಮೆಲ್ ಬರಬಾರ್ದು ಅಂತ ಕೆಮಿಕಲ್ ಸಹ ಸ್ಪ್ರೇ ಮಾಡ್ತಾರೆ. ಕೆಮಿಕಲ್ ಸ್ಪ್ರೇ ಮಾಡ್ತಾರೆ. ಮತ್ತೆ ಅದು ಕರ್ಗೋ ರೀತಿನೂ ಕೆಮಿಕಲ್ ಇದು. ಕೆಮಿಕಲ್ ನ ಸ್ಪ್ರೇ ಮಾಡಿ ಸ್ಮೆಲ್ ಬರ್ದಿರೋ ರೀತಿನೂ ಸಹ ನೋಡ್ಕೊಳ್ತಾ ಇದಾರೆ. ಸೊ ಅಂದ ಟೋಟಲಿ ಹೇಳ್ಬೇಕು ಅಂದ್ರೆ ತುಂಬಾ ಅಚ್ಚುಕಟ್ಟಾಗಿದೆ, ತುಂಬಾ ಸುಸಜ್ಜಿತವಾಗಿದೆ. ಇಷ್ಟು ವರ್ಷ ಕಾದಿದ್ಕೂ ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಹೇಳ್ಬೋದು ಸ್ನೇಹಿತರೆ.